ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ಚಿಕನ್ ಬಿರ್ಯಾನಿ ಮಾಡ್ತಾ ಇದ್ದೀನಿ. ಉದುರು ಉದುರಾದ ರುಚಿಕರವಾದ ಚಿಕನ್ ಬಿರ್ಯಾನಿ ತುಂಬಾ ಸಿಂಪಲಾಗಿ ನಮ್ಮ ಮನೆ ವಸ್ತು ಬಳಸಿ ನಾನು ಮಾಡ್ತಾ ಇರೋದು. ಹೊರಗಡೆ ಯಾವುದೇ ರೀತಿಯ ಪೌಡರ್ ತಂದು, ಯಾವುದೇ ರೀತಿಯ ಹೊರಗಡೆ ಮಸಾಲವನ್ನು ತಂದು ಮಾಡೋದು ಅಲ್ಲ. ಇದು ನಾವೇ ಮನೇಲೇ ಮಸಾಲವನ್ನು ರೆಡಿ ಮಾಡಿ ನಾನೇ ಮಾಡ್ತಾ ಇದ್ದೀನಿ. ಪೂರ್ತಿ ವಿಡಿಯೋ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಒಂದು ಕೆ ಜಿ ಚಿಕನನ್ನು ತಂದಿದ್ದೀವಿ. ಅದನ್ನು ಒಂದೇ ಸಲ ತೊಳಿಬೇಕು. ಒಂದು ಸಲ ತೊಳೆದು ನೀರನ್ನು ಚೆಲ್ಲಬೇಕು ಆಯಿತಾ. ಯಾಕೆ ಗೊತ್ತಾ, ಅದು ಈಗ ನಾವು ಚಿಕನ್ ಶಾಪಲ್ಲಿ ತರ್ತೀವಿ ಅಲ್ವಾ, ಅಲ್ಲಿ ಕಟ್ ಮಾಡುವಂಥ ಕೆಲವೊಂದು ಜಾಗ ಇರುತ್ತೆ ಅಲ್ವಾ, ಅದಕ್ಕೆ ಅದನ್ನು ಒಂದು ಸಲ ತೊಳಿಬೇ ತೊಳಿಲೇಬೇಕು, ಓಕೆನಾ. ನಂತರ ಇದಕ್ಕೆ ಸ್ವಲ್ಪ ಉಪ್ಪು, ನಂತರ ಹಳದಿ ಪೌಡರ್, ಇವೆರಡನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಅರ್ಧ ಗಂಟೆ ಬಿಟ್ಟಿಡಬೇಕು. ಅಂದರೆ ನಾವು ಇಲ್ಲಿ ಮಸಾಲ ಮಾಡೋ ತನಕ ಸರಿ ಆಗುತ್ತೆ, ಅರ್ಧ ಗಂಟೆನೇ ಆಗುತ್ತೆ. ಹಾಗೆ ಎರಡು ಇಂಚು ಶುಂಠಿ, ಆರು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಇವಿಷ್ಟು ಪೇಸ್ಟ್ ಮಾಡಲಿಕ್ಕೆ. ಇದಕ್ಕೆ ಸ್ವಲ್ಪ ಪುದೀನ ಸೊಪ್ಪು, ಮೆಂತ್ಯ ಸೊಪ್ಪಿದ್ದರೆ ಒಂದು ಸ್ವಲ್ಪ ಹಾಕ್ಬೋದು, ಅದು ಕೂಡ ಚೆನ್ನಾಗಿ ಬರುತ್ತೆ. ಹಾಗೆ ಇದು ಮಸಾಲೆಗೆ ಎರಡು ಹಸಿಮೆಣಸಿನ್ಕಾಯಿ, ಹಾಗೆ ಇದು ಕಪ್ಪು ಕಾಳುಮೆಣಸು ಒಂದೆರಡು ಸ್ಪೂನು, ಒಂದು ಮೂರು ನಾಲ್ಕು ಸ್ಪೂನು ಕೊತ್ತಂಬರಿ, ಜೀರಿಗೆ, ಸೋಂಪು, ನಂತರ ಏಲಕ್ಕಿ ಎರಡು, ಹಾಗೆ ಜಾಯಿಕಾಯಿ, ಲವಂಗ ಐದಾರು, ಇದು ಚಕ್ರ ಮೊಗ್ಗು ದೊಡ್ಡದು ಒಂದು, ಅದು ಜಾಯಿಕಾಯಿ, ಇದು ಲವ ಇದು ಚಕ್ಕೆ. ಇವಿಷ್ಟನ್ನು ಮಸಾಲೆ ಮಾಡ್ಕೋಬೇಕು. ಇವಿಷ್ಟೇ ಸಾಕಾಗತ್ತೆ. ಕಾಳು ಮೆಣಸು ಹಾಕ್ತೀವಿ ಅಲ್ವಾ, ಹಾಗೆ ಹಸಿಮೆಣಸಿನ್ಕಾಯಿ ಹಾಕ್ತೀವಿ, ಖಾರಕ್ಕೆ ಸಾಕು. ಹಾಗೆ ಒಂದು ಕೆ ಜಿ ಬಾಸುಮತಿ ಅಕ್ಕಿಯನ್ನು ತಗೊಂಡಿದ್ದೀನಿ. ಇದು ನಾವು ಈಗ ರೆಡಿ ಮಾಡ್ತೀವಿ ಅಲ್ವಾ, ರೆಡಿ ಮಾಡುವ ಮೊದಲು ಒಂದು ಹತ್ತು ನಿಮಿಷ ಮೊದಲು ತೊಳಿಬೇಕು. ತೊಳೆದು ನೀರಾಕಿ ಇಡಬೇಕಾಗತ್ತೆ. ಹಾಗೆ ನಾನು ಇಲ್ಲಿ ಪೇಸ್ಟ್ ಮಾಡ್ಕೊಳ್ತೀನಿ. ನಂತರ ಮೂರು ಟೊಮೆಟೊ, ನಾಲ್ಕು ಈರುಳ್ಳಿ, ಹಾಗೆ ಒಂದು ಚಿಕ್ಕ ಲೋಟದಲ್ಲಿ ಮೊಸರು ಬೇಕು. ಹಾಗೆ ಕಲ್ಲರು ಬೇಕು. ಕಲ್ಲರ್ ಕಲ್ಲರಾದ ಬಿರಿಯಾನಿ ಮಾಡೋದಂದರೆ ಕಲ್ಲರ್ ಬೇಕೇ ಬೇಕಾಗತ್ತೆ, ಓಕೆನಾ. ಚೆನ್ನಾಗಿರುತ್ತೆ. ಈಗ ರೆಡಿ ಮಾಡೋಣ. ಇವಿಷ್ಟು ವಸ್ತು ರೆಡಿ ಇಟ್ಕೋಬೇಕು. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಯ್ತಲ್ವ, ಇವಿಷ್ಟು ಮಸಾಲ ಮಾಡ್ಕೊಳ್ಳೋದು. ಇದನ್ನು ನಾವು ರುಬ್ಕೋಬೇಕು. ಒಂದು ಸಲ ಇದು ಏನು ಬೇಕು ನೋಡಿ ಎಲ್ಲ ರುಬ್ಕೊಂಡು ಇಟ್ಕೊಬಿಡಬೇಕು. ಎಲ್ಲ ರೆಡಿ ಇಟ್ಕೊಂಡು ಮಾಡಿದರೆ ಚೆನ್ನಾಗಿರತ್ತೆ. ಆ ಕಡೆ ಮಾಡೋದು ಈ ಕಡೆ ಮಾಡೋದು ಅಂದರೆ ಅದು ಸರಿ ಬರಲ್ಲ. ಇದು ಒಂದು ಕೆ ಜಿ ಚಿಕನಿಗೆ ಒಂದು ಕೆ ಜಿ ಅಕ್ಕಿ ಹಾಕಬೇಕು. ಹಾಗೆ ಪುಟಾಣಿಯನ್ನು ಹಾಕ್ತಾ ಇದ್ದೀನಿ ಒಂದಿಷ್ಟು. ಅದು ಯಾಕೆ ಅಂದರೆ ಟೇಸ್ಟ್ ಬರುತ್ತೆ. ಇಲ್ಲಿ ನೋಡಿ ಪೇಸ್ಟು ರೆಡಿಯಾಗಿದೆ, ಮಸಾಲನೂ ರೆಡಿ ಆಗ್ತಾ ಇದೆ. ಇಷ್ಟೇ ಖಾರ ಸಾಕಾಗತ್ತೆ. ಹಸಿಮೆಣಸಿನ್ಕಾಯಿ ಸ್ವಲ್ಪ ಖಾರ ಇದೆ ಅಲ್ವಾ, ಎರಡು ಹಾಕ್ತೀನಿ. ನಿಮಗೆ ಜಾಸ್ತಿ ಖಾರ ಬೇಕು, ಖಾರ ಖಾರ ಆಗಿರಬೇಕು ಅಂದರೆ ಇನ್ನೆರಡು ಹಾಕೋಬೋದು. ನಾನಿಲ್ಲಿ ಕಪ್ಪು ಮೆಣಸಿನಕಾಳನ್ನು ಹಾಕಿದ್ದೀನಿ ಅಲ್ವಾ, ಅದು ಸರಿ ಬರುತ್ತೆ. ನಾವು ತುಂಬ ಖಾರ ತಿನ್ನಲ್ಲ. ಹಾಗೆ ಅಕ್ಕಿಯನ್ನು ತೊಳೆದು ಇಟ್ಕೋಬೇಕು. ತೊಳೆದು ಸ್ವಲ್ಪ ನೀರು ಹಾಕಿ ಇಡಬೇಕು. ಅದು ಸ್ವಲ್ಪ ಸ್ವಲ್ಪ ನೆನಿಬೇಕಷ್ಟೆ, ತುಂಬ ನೆನಿಬಾರ್ದು, ಅಂದರೆ ಕಟ್ ಕಟ್ಟಾಗಿಬಿಡತ್ತೆ. ಜಸ್ಟ್ ನೆನಿಬೇಕು. ಅಂದರೆ ನೀವು ಈಗ ರೆಡಿ ಮಾಡ್ತೀರಿ ಅಂತ ಇದ್ದಾಗ ಹತ್ತು ನಿಮಿಷ ಇದ್ದಾಗ ತೊಳೆದಿಟ್ಕೊಂಡ್ರೆ ಸರಿ. ಅಂದರೆ ಮಸಾಲೆ ರೆಡಿ ಇಟ್ಕೋಬೇಕು. ಈರುಳ್ಳಿ ಫ್ರೈ ಎಲ್ಲ ಮಾಡಬೇಕಲ್ವ, ಹತ್ತು ನಿಮಿಷ ಇದ್ದಾಗ ತೊಳೆದು ಇಟ್ಟಿದ್ದರೆ ಸರಿ ಬರುತ್ತೆ. ತುಂಬ ಜಾಸ್ತಿ ಹೊತ್ತು ಇದ್ದಾಗ ನೀರಲ್ಲಿ ಹಾಕಿದರೆ ಅದು ಮೆತ್ತಗಾಗಿ ಕಟ್ ಕಟ್ ಆಗಿಬಿಡತ್ತೆ, ರೈಸು ಚೆನ್ನಾಗಿ ಬರಲ್ಲ. ಈ ರೀತಿ ನೀರಲ್ಲಿ ಸ್ವಲ್ಪ ಮೊದಲು ಹಾಕಿಟ್ಟಾಗ ಅನ್ನ ಉದುರು ಉದುರಾಗಿ ಬರುತ್ತೆ. ರೆಡಿ ಇದೆ ನೋಡಿ ಮಸಾಲ. ಈರುಳ್ಳಿನೂ ರೆಡಿ ಹಚ್ಚಿಟ್ಕೊಂಡಿದ್ದೀನಿ. ಅಷ್ಟು ಈರುಳ್ಳಿ ಬೇಕೇ ಬೇಕು. ಇದಕ್ಕೂ ಜಾಸ್ತಿ ಈರುಳ್ಳಿನೂ ಹಾಕ್ಬೋದು, ಬಿರಿಯಾನಿಗೆ ಚೆನ್ನಾಗಿರುತ್ತೆ. ಹಾಗೆ ನಾನು ಈರುಳ್ಳಿ ಫ್ರೈ ಮಾಡಬೇಕು ಈಗ. ಅಂದರೆ ಈಗ ಮಸಾಲನೂ ಮಾಡ್ಕೋಬೇಕು. ನಾನು ಇಲ್ಲಿ ಯಾವ ರೀತಿ ಮಾಡ್ತಾಯಿದ್ದೀನಿ ಅಂದರೆ ರೈಸ್ ಮೊದಲು ಮಾಡ್ಕೋತೀನಿ, ಹಾಗೆ ಈ ಚಿಕನ್ ಮಸಾಲನೂ ಒಂದು ಸೈಡು ಮಾಡ್ಕೊ ಮಾಡಿಕೊಂಡು ಇಟ್ಟುಕೊಂಡು ನಂತರ ಬಿರಿಯಾನಿ ಮಾಡೋದು. ಆ ರೀತಿ ಬಿರಿಯಾನಿ ಚೆನ್ನಾಗಿರುತ್ತೆ. ಅಂದರೆ ದಮ್ ಬಿರಿಯಾನಿ ಅಂತಲೂ ಹೇಳ್ಬೋದು. ಹಾಗೆ ಅಲ್ಲಿ ನೀರು ಕಾಯ್ತಾ ಇದೆ ಅಲ್ವಾ, ಅಕ್ಕಿ ಅನ್ನ ಅದು ರೆಡಿಯಾಗಿಬಿಡತ್ತೆ ಬೇಗ. ಅದು ಹೇಳ್ತೀನಿ ಯಾವ ಟೈಮಿಗೆ ಅದನ್ನು ನೀರನ್ನು ಬಸಿಬೇಕು ಅಂತ. ನಾನು ಎಲ್ಲ ಈರುಳ್ಳಿಯ ಫ್ರೈ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು. ಇದು ಕಂದು ಬಣ್ಣ ಅಂದರೆ ಗೋಲ್ಡನ್ ಕಲರ್ ಬರಬೇಕು, ಅಲ್ಲಿ ತನಕ ಅದು ಸರಿ ಫ್ರೈ ಆಗಬೇಕು. ಅದು ಟೇಸ್ಟ್ ಕೊಡುತ್ತೆ ಬಿರಿಯಾನಿ, ಘಮನೇ ಬೇರೆ ಇರುತ್ತೆ ಗೊತ್ತಾ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಿದಾಗ ಹೇಗೇಗೂ ಮಾಡಬಾರ್ದು, ಎಲ್ಲವೂ ಸರಿಯಾಗಿ ಬೇಯಬೇಕು ಅದು ಆಯಿಲಲ್ಲಿ. ಹಾಗೆ ಬೆಂದಾಗ ಚೆನ್ನಾಗಿರುತ್ತೆ.
ಸ್ವಲ್ಪ ಟೈಮ್ ತಗೊಳುತ್ತೆ ಈರುಳ್ಳಿ ಫ್ರೈ ಆಗಲಿಕ್ಕೆ. ಇಲ್ಲಿ ನೀರು ಕುದೀತಾ ಇದೆ, ಈ ರೈಸ್ ಹಾಕ್ತೀನಿ ಈಗ. ಇದು ಯಾವಾಗ ಗೊತ್ತಾ, ಒಂದು ತೊಂಬತ್ತು ಪರ್ಸೆಂಟು ಬೇಯಬೇಕು, ತುಂಬ ಬೇಯಬಾರ್ದು, ಸ್ವಲ್ಪ ಗಟ್ಟಿ ಇರಬೇಕು. ನೀರನ್ನು ಬಸಿಯುವಾಗ ಒಂದು ಎಂಬತ್ತು ಪರ್ಸೆಂಟು ತೊಂಬತ್ತು ಪರ್ಸೆಂಟ್ ಹೀಗೆ ಬೆಂದರೆ ಸಾಕು, ತುಂಬ ಬೇಯಿಸಬಾರ್ದು. ನಾವು ಅದನ್ನು ಬಸಿಯೋ ಟೈಮಲ್ಲಿ ಸ್ವಲ್ಪ ಗಟ್ಟಿ ಇರಬೇಕು. ಗಟ್ಟಿ ಇಟ್ಟು ಬೇಯಿಸಿದಾಗ ಅದು ಬಿರಿಯಾನಿ ರೆಡಿ ಆದಮೇಲೆ ಸರಿ ಬರುತ್ತೆ, ಅದು ಸರಿಯಾಗಿ ಬೆಂದು ಬರುತ್ತೆ. ರೆಡಿ ಆಗ್ತಾ ಇದೆ ನೋಡಿ. ಈರುಳ್ಳಿ ಸ್ವಲ್ಪ ಟೈಮ್ ತಗೊಳುತ್ತೆ. ಅದು ದೊಡ್ಡ ಫ್ಲೇಮ್ ಇಟ್ಟು ಮಾಡಬಾರ್ದು, ಚಿಕ್ಕ ಫ್ಲೇಮಲ್ಲೇ ಮಾಡಬೇಕು. ನೋಡಿ, ಇದು ಗೋಲ್ಡನ್ ಕಲರಲ್ಲಿ ಬೆಂತಲ್ವ. ಈಗ ಬೆಂದಾಗ ಇದನ್ನು ಸರಿಯಾಗಿ ಎಣ್ಣೆಲ್ಲ ತೆಗೆದು ಈ ರೀತಿ ಮಾಡಿ ಎತ್ತಿ ಇಟ್ಕೋಬೇಕು. ಹಾಗೆ ರೈಸು ಕೂಡ ಆಯಿತು, ಒಂದು ಎಂಬತ್ತು ಪರ್ಸೆಂಟು ಬೆಂದಿದೆ, ಎಂಬತ್ತು ಅಥವಾ ತೊಂಬತ್ತು. ಹೀಗೆ ನೀರನ್ನು ಚೆಲ್ಲಿ ಬಿಡಬೇಕು. ನೀರನ್ನು ಸ್ವಲ್ಪ ಜಾಸ್ತಿ ಹಾಕಿ ರೈಸ್ ಮಾಡ್ಕೋಬೇಕು, ಉದುರು ಉದುರಾಗಿ ಬರುತ್ತೆ ನೋಡಿ. ರೈಸು ರೆಡಿ ಆಯಿತು. ನೀರೆಲ್ಲ ಹೋಗಿರಬೇಕು, ನೀರಿನ ಅಂಶ ಇರಬಾರ್ದು ಇದರಲ್ಲಿ. ಸ್ವಲ್ಪ ಗಟ್ಟಿ ಇಟ್ಕೊಂಡ್ರೆ ನೀರೆಲ್ಲ ಹೋಗ್ಬಿಡತ್ತೆ. ನಂತರ ಅದೇ ಆಯಿಲ್ ಇತ್ತಲ್ವ ನಾನು ಈರುಳ್ಳಿ ಫ್ರೈ ಮಾಡಿರೋದು, ಅದರಲ್ಲಿ ಇದೇ ಸೋಂಪು, ಮೆಣಸಿನಕಾಳು ಇವೆಲ್ಲ ಹಾಕ್ತಾಯಿದ್ದೀನಿ. ಚಕ್ಕೆ, ಲವಂಗ, ಹಾಗೆ ಲವಂಗದ ಎಲೆ ಎಲ್ಲ ಹಾಕಬೇಕು. ಬಿರಿಯಾನಿ ಮಾಡುವಾಗ ಬೇಕಲ್ವ, ಚಕ್ಕೆ, ಲವಂಗ, ಲವಂಗದ ಎಲೆ, ಸೋಂಪು ಹಾಕಬೇಕು, ಕಾಳು ಮೆಣಸು ಹಾಕಬೇಕು. ಬ್ಲ್ಯಾಕ್ ಕಾಳು ಮೆಣಸು ಚೆನ್ನಾಗಿರುತ್ತೆ. ಇದು ಎಣ್ಣೆಯಲ್ಲಿ ಸರಿ ಫ್ರೈ ಆಗಬೇಕು. ತುಂಬಾ ಈಸಿ ಇದೆ ಗೊತ್ತಾ. ಇದಕ್ಕೆ ನಾನು ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ಅಲ್ವಾ, ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ಚಿಕ್ಕ ಫ್ಲೇಮಲ್ಲಿ ಅದರದ್ದು ಹಸಿ ವಾಸನೆ ಹೋಗೋ ತನಕ ಈ ರೀತಿ ತಿರುಗಿಸ್ತಾ ಇರಬೇಕು. ಹಸಿ ವಾಸನೆ ಹೋಯ್ತಲ್ವ. ಹಾಗೆ ಇದು ಮಸಾಲ, ನಾನು ಮಸಾಲ ಮಾಡಿ ಇಟ್ಕೊಂಡಿದ್ದೀನಲ್ವ, ಮಸಾಲ ಅಂದರೆ ಗರಂ ಮಸಾಲ ಎಲ್ಲ ಹಾಕಿ ಮಾಡಿರೋದು.
ನಂತರ ಇದಕ್ಕೆ ಟೊಮೆಟೊ ಪೇಸ್ಟು, ನಾನು ಟೊಮೆಟೊ ಇಟ್ಕೊಂಡಿದ್ದೀನಿ ಅಲ್ವಾ, ಮೂರು ಟೊಮೆಟೊ, ಅದರದ್ದು ಪೇಸ್ಟು ಅದು ಲಾಸ್ಟಿಗೆ ಹಾಕಬೇಕು. ಇದ್ರದ್ದು ಹಸಿ ವಾಸನೆ ಹೋಗಬೇಕು. ಒಂದೆರಡರಿಂದ ಮೂರು ನಿಮಿಷ ತಿರುಗಿಸಿದ ನಂತರ ಚಿಕನ್ ಹಾಕಿ ಬೇಯಿಸಬೇಕು. ಎಂಥ ಘಮ ಬರುತ್ತೆ ಗೊತ್ತಾ, ಇಡೀ ಮನೆಯೆಲ್ಲ ಘಮ ಘಮ ಅನ್ನತ್ತೆ, ಅಷ್ಟು ಚೆನ್ನಾಗಿ ಘಮ ಬರುತ್ತೆ. ಇವಾಗ ಈ ಚಿಕನ್ ಇದೆ ಅಲ್ವಾ, ಇದು ಇದರಲ್ಲಿ ಚೆನ್ನಾಗಿ ಬೇಯಬೇಕು. ತುಂಬ ನೀರು ಆಗಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು, ಹಾಗೆ ಬೇಯಿಸ್ಕೋಬೇಕು. ಈ ರೀತಿ ಎಲ್ಲ ಒಂದು ಸಲ ಅದರದ್ದು ಮಸಾಲೆ ಎಲ್ಲ ಹೀರ್ಕೋಬೇಕು. ಚಿಕ್ಕ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ನಂತರ ದೊಡ್ಡ ಫ್ಲೇಮಲ್ಲಿ ಅದು ನೀರು ಸ್ವಲ್ಪ ಬಿಟ್ಕೊಳತ್ತೆ. ಆಮೇಲೆ ದೊಡ್ಡ ಫ್ಲೇಮಿಗೆ ಇಟ್ಟು ಬೇಯಿಸ್ಕೊಂಡ್ರೆ ಈ ಚಿಕನ್ ಮಸಾಲೆ ರೆಡಿಯಾಗತ್ತೆ. ನೋಡಿ, ನಾನು ಯಾವುದೇ ಹೊರಗಡೆದು ಯಾವುದೇ ಕಂಪ್ನಿದು ಮಸಾಲ ಪೌಡರ್, ಚಿಕನ್ ಬಿರ್ಯಾನಿ ಪೌಡರ್ ಯಾವುದೂ ಬಳಸಿಲ್ಲ ಅಲ್ವಾ, ನನ್ನ ಮನೆಯಲ್ಲೇ ರೆಡಿ ಮಾಡಿರೋದು. ಎಷ್ಟು ಟೇಸ್ಟಿ ಇರುತ್ತೆ ಗೊತ್ತಾ. ಹಾಗೆ ಇದಕ್ಕೆ ಮೊಸರು ಹಾಕ್ತಾ ಇದ್ದೀನಿ. ಈ ರೀತಿ ಮೊಸರು ಹಾಕಿದರೆ ಒಂದು ರೀತಿ ರುಚಿನೂ ಕೊಡುತ್ತೆ, ಮಸಾಲ ರುಚಿ ಬರುತ್ತೆ. ಇದರಲ್ಲಿ ಖಾರ, ಉಪ್ಪು, ಹುಳಿ ಎಲ್ಲ ಸೇರಿಕೊಂಡಿದೆ ಅಲ್ವಾ, ಚೆನ್ನಾಗಿರುತ್ತೆ, ಘಮನೂ ಇರುತ್ತೆ ಗರಂ ಮಸಾಲೆದು. ನಾವು ಹೊರಗಡೆ ಪೌಡ್ರ್ ತಂದು ಮಾಡ್ಬೋದು, ಅದರದ್ದು ನಾವು ಮಾಡಿದ ಹಾಗೆ ಆಗಲ್ಲ, ಅದೇ ಬೇರೆ ಆಗುತ್ತೆ. ನಾವೇ ಮನೇಲಿ ಮಾಡಿದರೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಅಲ್ವಾ. ಇದು ಚೆನ್ನಾಗಿ ಬೇಯಲಿಕ್ಕೆ ಬಿಡಬೇಕು. ನಂತರ ಮತ್ತೊಂದು ಸ್ವಲ್ಪ ಉಪ್ಪು ಹಾಕ್ತೀನಿ, ಮಸಾಲೆಗೆ ಎಷ್ಟು ಬೇಕು ಅಷ್ಟು. ಇದು ಏನು ಗೊತ್ತಾ, ನಾವು ರೈಸನ್ನು ನಾವು ಹಾಗೆ ಬೇಯಿಸ್ಕೊಂಡಿದ್ದೀವಿ ಅಲ್ವಾ, ಅದಕ್ಕೆ ನಾವು ಯಾವುದೇ ರೀತಿಯ ಉಪ್ಪು ಏನೂ ಹಾಕಿಲ್ಲ ಅಲ್ವಾ. ಈಗ ಇದಕ್ಕೆ ನಾವು ಸ್ವಲ್ಪ ಉಪ್ಪು ಹಾಕ್ತೀವಿ ಅಲ್ವಾ, ಸ್ವಲ್ಪ ಉಪ್ಪು ಉಪ್ಪು ಇರಬೇಕು ಮಸಾಲ, ಚಪ್ಪೆ ಇರಬಾರ್ದು, ಸ್ವಲ್ಪ ಉಪ್ಪು ಉಪ್ಪು ಅಂದರೆ ಅನ್ನಕ್ಕೆ ಸೇರಿದಾಗ ಅದು ಸರಿ ಬರುತ್ತೆ. ನೋಡಿ, ಈಗ ಇನ್ನೊಂದು ಸ್ಟೆಪ್ ಮಾಡಬೇಕು. ರೈಸು ರೆಡಿ ಇದೆ, ಚಿಕನ್ ಮಸಾಲ ರೆಡಿ ಇದೆ, ಕಲ್ಲರು ಕೂಡ ರೆಡಿ ಇದೆ. ನಂತರ ಈರುಳ್ಳಿ ಫ್ರೈ ಮಾಡಿರೋದು ರೆಡಿ ಇದೆ. ನೋಡಿ, ಫಸ್ಟು ನಾನು ಈ ಚಿಕನ್ ಮಸಾಲ ಹಾಕ್ತಾ ಇದ್ದೀನಿ ಒಂದು ದೊಡ್ಡ ತೋಪಲ್ಲಿ. ಮೊದಲು ಅದರದ್ದು ತಳದಲ್ಲಿ ಮಸಾಲ ಹಾಕಬೇಕು, ನಂತರ ರೈಸ್ ಹಾಕಬೇಕು. ಇದು ಏನು ಗೊತ್ತಾ, ಸ್ಟೆಪ್ ಬೈ ಸ್ಟೆಪ್ ಹಾಕಬೇಕು, ಚೆನ್ನಾಗಿರತ್ತೆ. ಹಾಗೆ ಸ್ವಲ್ಪ ರೈಸ್ ಹಾಕ್ತಾ ಇದ್ದೀನಿ. ನಂತರ ಇದು ಈ ರೈಸ್ ಜೊತೆ ಮಸಾಲ ಸೇರಿದಾಗ ಅದು ಉಪ್ಪೆಲ್ಲ ಸರಿ ಬರುತ್ತೆ, ಆಯಿತಾ. ಹಾಗೆ ರೈಸ್ ಹಾಕಿದ ನಂತರ ನಾನು ಇಲ್ಲಿ ಈ ಚಿಕನ್ ಅಷ್ಟೇ ಹಾಕ್ತೀನಿ, ಅದರದ್ದು ರಸನೂ ಸ್ವಲ್ಪ ಸ್ವಲ್ಪ ಬರುತ್ತೆ, ನೋಡಿ ಹಾಕಬೇಕು. ನಾವು ಎಷ್ಟು ಸ್ಟೆಪ್ ಮಾಡ್ತೀವಿ ಅನ್ನೋದು ಅಂದಾಜಿರಬೇಕು. ಅದನ್ನು ನೋಡಿ ಆ ಒಂದೊಂದು ಸ್ಟೆಪ್ಪಿಗೆ ಎಷ್ಟೆಷ್ಟು ಹಾಕಬೇಕು ಅಂತ ಸಿಗುತ್ತೆ ಅಲ್ವಾ, ಹಾಗೆ ಹಾಕಬೇಕು. ಹಾಗೆ ಚಿಕನ್ ಹಾಕಾಯ್ತಲ್ವ, ಮತ್ತು ನಂತರ ರೈಸ್ ಹಾಕಬೇಕು. ರೈಸ್ ಹಾಕಿದ ನಂತರ ನೋಡಿ ಈಗ ಎರಡನೇ ಸ್ಟೆಪ್ಪಿಗೆ ಈ ರೀತಿ ಈರುಳ್ಳಿ ಫ್ರೈ ಮಾಡಿರೋದನ್ನು ಹಾಕಬೇಕು. ನಂತರ ಕೊತ್ತಂಬರಿ ಸೊಪ್ಪಿನ, ನಂತರ ಪುದೀನ ಸೊಪ್ಪು ಹೀಗೆ ಮೇಲೆ ಹಾಕಬೇಕು. ನಂತರ ಒಂದು ಕಲ್ಲರನ್ನು ಹಾಕಬೇಕು. ಯಾವ ಕಲರ್ ಇಷ್ಟ ನೋಡಿ ಆ ಕಲರ್ ಹಾಕಬೇಕು. ನಂತರ ಮತ್ತೆ ಇದ್ರ ಮೇಲೆ ಮತ್ತೆ ಚಿಕನ್ ಮಸಾಲ ಹಾಕಬೇಕು. ಚಿಕನ್ನು ಮತ್ತು ಮಸಾಲ ಎರಡು ಈ ರೀತಿ ಹಾಕಬೇಕು. ಹೀಗೆ ಒಂದು ನಾವು ಮೂರು ಸಲ ಈ ಮೂರು ಸ್ಟೆಪ್ಪು ಮಾಡಬೇಕು, ಚೆನ್ನಾಗಿರತ್ತೆ. ನಂತರ ಇದ್ರ ಮೇಲೆ ಮತ್ತೆ ಉದುರು ಉದುರಾದ ರೈಸನ್ನು ಹಾಕಬೇಕು. ಅದ್ರ ಮೇಲ್ಗಡೆ ನಂತರ ಈರುಳ್ಳಿ ಹಾಕೋದು, ಕೊತ್ತಂಬರಿ ಸೊಪ್ಪು ಹಾಕೋದು, ಪುದೀನ ಸೊಪ್ಪು ಹಾಕೋದು ಮಾಡಬೇಕು. ನಂತರ ಇದಕ್ಕೆ ತುಪ್ಪನೂ ಕೂಡ ಬೇಕು. ಹಾಗೆ ಕಲ್ಲರ್ ಹಾಕ್ಕೋಬೇಕು, ರೈಸಿಗೆ ಹಿಡಿಬೇಕಲ್ವ, ರೈಸ್ ಮೇಲೆ ಕಲ್ಲರ್ ಹಾಕಬೇಕು. ಹಾಗೆ ಈರುಳ್ಳಿ ಹಾಕ್ತಾ ಇದ್ದೀನಿ. ಎಷ್ಟು ಈಸಿ ಇದೆ ಅಂದರೆ ನಾವು ಹೋಟೆಲಲ್ಲಿ ತಿಂತೀವಿ ನೋಡಿ ಬಿರಿಯಾನಿ, ಒಂದು ಸ ಚಿಕ್ಕ ಪ್ಲೇಟಿಗೆ ಕೊಡ್ತಾರೆ ಅಲ್ವಾ. ಈಗ ನಾನು ತುಪ್ಪ ಹಾಕಿದೆ ಹಾಕಿದ್ದೀನಿ ಅಲ್ವಾ. ನಂತರ ಮತ್ತೆ ಕೊತ್ತಂಬರಿ ಸೊಪ್ಪು ಅದ್ರ ಮೇಲುಗಡೆ ಹೀಗೆ ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಹೋಗಬೇಕು. ನೀವು ಮೂರು ಸಲ ಅಥವಾ ನಾಲ್ಕು ಸಲನೂ ಮಾಡ್ಬೋದು. ನಾವು ಮಾರ್ಕೆಟಲ್ಲಿ ಬಿರಿಯಾನಿ ತರಲಿಕ್ಕೆ ಹೋದರೆ ಒಂದು ಸ್ವಲ್ಪ ಇರುತ್ತೆ, ಎಷ್ಟು ರೊಕ್ಕ ಇರುತ್ತೆ ಅಲ್ವಾ. ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ನೋಡಿ ಎಷ್ಟಾಗತ್ತೆ, ಎಷ್ಟೋ ಜನ ಊಟ ಮಾಡ್ಬೋದು. ಟೇಸ್ಟು ಇರುತ್ತೆ, ಚೆನ್ನಾಗಿರುತ್ತೆ, ಕ್ಲೀನ್ ಇರುತ್ತೆ ಅಲ್ವಾ. ಹಾಗೆ ಇದ್ರ ಮೇಲೆ ಮತ್ತೆ ರೈಸ್ ಹಾಕಬೇಕು, ನಂತರ ಮತ್ತೆ ಕಲ್ಲರ್ ಹಾಕಬೇಕು, ನಂತರ ಈರುಳ್ಳಿ ಹಾಕಬೇಕು. ಈರುಳ್ಳಿ ಎಷ್ಟು ಹಾಕ್ತೀರಿ ಅಷ್ಟು ಒಳ್ಳೆಯದು. ತುಂಬ ಈರುಳ್ಳಿನೂ ಹಾಕ್ಬೋದು. ನಂತರ ಗೋಡಂಬಿ ಇದ್ದರೆ ಹಾಕ್ಬೋದು, ಬಾದಾಮಿ ಇದ್ದರೆ ಕಟ್ ಮಾಡಿ ಹಾಕ್ಬೋದು, ಚೆನ್ನಾಗಿರುತ್ತೆ. ತುಪ್ಪನೂ ಅಷ್ಟೇ, ನಿಮ್ಗೆ ಎಷ್ಟು ಬೇಕು ಅಷ್ಟು ತುಪ್ಪ ಹಾಕಬೇಕು, ಚೆನ್ನಾಗಿರುತ್ತೆ. ಹಾಗೆ ಮತ್ತೆ ಚಿಕನ್ ಮಸಾಲ ಖಾಲಿ ಆಗುವಷ್ಟು ಅಷ್ಟು ಹಾಕಿಬಿಡ್ತೀನಿ ಈಗ. ನಂತರ ಸ್ವಲ್ಪ ರೈಸ್ ಇದೆಯಲ್ವ, ಸ್ಟೆಪ್ ಬೈ ಸ್ಟೆಪ್ ಹೇಗೆ ಕಲ್ಲರೆಲ್ಲ ಹಾಕಿ ರೆಡಿ ಮಾಡಿದ್ರಾಯಿತು. ನಂತರ ತುಪ್ಪನೂ ಮೇಲುಗಡೆಯಿಂದ ಎಷ್ಟು ಬೇಕು ಅಷ್ಟನ್ನು ಹಾಕಬೇಕು. ನಂತರ ನಾವು ಸ್ಟೋವ್ ಮೇಲೆ ಮತ್ತೆ ಇಡಬೇಕು. ಒಂದು ಐದು ನಿಮಿಷ ಚೆನ್ನಾಗಿ ಇದು ಸಣ್ಣ ಫ್ಲೇಮಲ್ಲಿ ಐದು ನಿಮಿಷ ಇಟ್ಟು ಒಂದು ಪ್ಲೇಟನ್ನು ಮುಚ್ಚಬೇಕು. ನೋಡಿ ರೆಡಿ ಆಯಿತು ಅಲ್ವಾ.
ನಂತರ ತೆಗೆದು ನೋಡಿದರೆ ಬಿರಿಯಾನಿ ರೆಡಿ ಇರುತ್ತೆ. ಇದನ್ನು ತೆಗೆಯುವಾಗ ಒಂದು ಸೈಡಿಂದ ಈ ಚಿಕನ್ ಪೀಸನ್ನು ಮೇಲ್ಗಡೆ ಬಿಟ್ಟು ಹೀಗೆ ತೆಗಿಬೇಕು. ಕಲ್ಲರ್ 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 ರೈಸ್ ಬರುತ್ತೆ, ಮಸಾಲನೂ ಜೊತೆಗೆ ಸೇರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ತುಪ್ಪ ಹಾಕಿರ್ತೀವಿ, ಎಲ್ಲವೂ ಇರುತ್ತಲ್ವ. ಕೊತ್ತಂಬರಿ ಸೊಪ್ಪಿನ ಘಮ, ಈರುಳ್ಳಿ ಸೊಪ್ಪಿನ ಘಮ, ಗರಂ ಮಸಾಲೆದು ಸೊಪ್ಪು ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ. ತುಪ್ಪ ಹಾಕಿರ್ತೀವಿ ನೋಡಿ, ರೆಡಿ ಆಯಿತು. ಎಷ್ಟು ಬೇಕಾದರೂ ಅಷ್ಟು ತಿನ್ಬೋದು. ನಾವು ಮನೆಯಲ್ಲೇ ಬಿರಿಯಾನಿ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ನಾವು ಹೋಟೆಲಲ್ಲಿ ತರ್ತೀವಿ ಅಲ್ವಾ, ಸೇಮ್ ಅದೇ ಆಗಿದೆ. ಅದೇ ಥರ ನೋಡಿ, ಕಲ್ಲರ್ ಕಲ್ಲರಾದ ಉದುರು ಉದುರಾದ ಚಿಕನ್ ಬಿರ್ಯಾನಿ ರೆಡಿ. ಎಷ್ಟು ಈಸಿ ಇದೆ ಅಲ್ವಾ? ತುಂಬಾ ಈಸಿ ಇದೆ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.